ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಬಿದಲೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಮಾಳಿಗೇನಹಳ್ಳಿ ಪ್ರಕಾಶ್ ಮತ್ತು ನೂತನ ಉಪಾಧ್ಯಕ್ಷರಾಗಿ ವಿಮಲಾ ಆಯ್ಕೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಾಳಿಗೇನಹಳ್ಳಿ ಪ್ರಕಾಶ್ ಮತ್ತು ಉಪಾಧ್ಯಕ್ಷರಾಗಿ ವಿಮಲಾ ಆಯ್ಕೆ. ಉತ್ತಮ ಆಡಳಿತದೊಂದಿಗೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುವುದು. ಬಿದಲೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಮಾಳಿಗೇನಹಳ್ಳಿ ಪ್ರಕಾಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬಿದಲೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ರು. ಒಟ್ಟು ಹದಿನೆಂಟು ಸದಸ್ಯರು. ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಪ್ರಕಾಶ್ ಹದಿಮೂರು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ನಂದಕುಮಾರ್ ಐದು ಮತಗಳನ್ನು ತೆಗೆದುಕೊಂಡರು. ಉಪಾಧ್ಯಕ್ಷರ ಸ್ಥಾನದ ಅಭ್ಯರ್ಥಿ ವಿಮಲಾ ಹನ್ನೆರಡನ್ನ ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿ ಅನಿತಾ ಆರು ಮತಗಳನ್ನ ಪಡೆದಿದ್ದಾರೆ. ಬಹುಮತಗಳನ್ನ ಪಡೆಯೋದರ ಮೂಲಕ ಬಿದಲೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಪ್ರಕಾಶ್, ಉಪಾಧ್ಯಕ್ಷೆಯಾಗಿ ವಿಮಲಾ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಮಹಂತೇಶ್ ಓಲೇಕಾರ್ ಘೋಷಿಸಿದ್ದಾರೆ.
ಹದಿಮೂರು ಮತಗಳು ಬಂದಿರುತ್ತವೆ. ನಂದಕುಮಾರ್ ಅವರಿಗೆ ಐದು ಮತಗಳು ಬಂದಿರುತ್ತವೆ. ಮೂರು ಮತಗಳಿಂದ ಪ್ರಕಾಶ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ. ಆಮೇಲೆ ಉಪ ಅಧ್ಯಕ್ಷರ ಚುನಾವಣೆಯಲ್ಲಿ ವಿಮಲಾ ಅವರು ಹನ್ನೆರಡು ಮತಗಳನ್ನು ಪಡೆದಿರುತ್ತಾರೆ. ಅನಿತಾ ಅವರು ಆರು ಮತಗಳನ್ನು ಪಡೆದಿರುತ್ತಾರೆ. ವಿಮಲಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ.
ಸರ್, ನೀವು ಸರ್, ತಮ್ಮ ಹೆಸರು ಸರ್?
ಮಹಾಂತೇಶ್ ಓಲೇಕರ್, ಚುನಾವಣಾಧಿಕಾರಿ.
ಈ ವೇಳೆಯಲ್ಲಿ ಬಿದಲೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಮಾಳಿಗೇನಹಳ್ಳಿ ಪ್ರಕಾಶ್ ಮಾತನಾಡಿ, ಬಿದಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಎಲ್ಲ ಸದಸ್ಯರ ಸರ್ವಾನುಮತದಿಂದ ಉತ್ತಮ ಆಡಳಿತದೊಂದಿಗೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುತ್ತದೆ. ಗ್ರಾಮದ ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆಯನ್ನ ನೀಡಿ ಕಾರ್ಯನಿರ್ವಹಿಸಲಾಗುತ್ತದೆ ಅಂತ ಹೇಳಿ ತಿಳಿಸಿದ್ರು.
ಇವತ್ತಿನ ಚುನಾವಣೆಯಲ್ಲಿ ಏನು ಅಧ್ಯಕ್ಷರಾಗಿ ಪ್ರಕಾಶ್ ಆದ ನಾನು ಮತ್ತೆ ವಿಮಲಮ್ಮ ನಾವೇನು ಆಯ್ಕೆ ಆಗಿದ್ದೀವೋ, ಇದು ನಮ್ಮಿಬ್ಬರ ಗೆಲುವಲ್ಲ. ನಮ್ಮ ಬಿದಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರಂತ ಮುಖಂಡರುಗಳು ಏನ್ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರ- ಸದಸ್ಯರಾದ ರಾಜಣ್ಣವರು, ನಮ್ಮ ಮಾಜಿ ಅಧ್ಯಕ್ಷರಾದ ನಾಗೇಗೌಡರು, ಎಸ್ ಪಿ ಮುನ್ರಾಜಣ್ಣವರು, ಮತ್ತೆ ಹರ್ಷಿತಾ ಮಂಜುನಾಥ್ ಅವರು, ನಾಗರಾಜಣ್ಣವರು, ಇವರು ಆ, ಅನೇಕ ಮುಖಂಡರು ಏನು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಏನೇ ಇದ್ದಾರೋ ಅವರುಗಳು ಮತ್ತೆ ನಮ್ಮ ಕಾರ್ಯವೈಖರಿಯನ್ನು ಮೆಚ್ಚಿ ಇತರೆ ಪಕ್ಷಗಳಲ್ಲೂ ಕೂಡ ನಮ್ಮ ಸಹೋದರ ಸಹೋದರಿಯರು ನಮಗೆ ಸಹಾಯ ಮಾಡಿದ್ದಾರೆ. ಯಾಕಂದ್ರೆ ನಾವು ಹನ್ನೊಂದು ಜನ ಸದಸ್ಯರಿದ್ವಿ ಕಾಂಗ್ರೆಸ್ ಪಕ್ಷದಲ್ಲಿ. ಇವತ್ತು ನನಗೆ ಹದಿಮೂರು ಓಟ್ ಆಗಿದೆ.
ಸಹೋದರಿ ವಿಮಲಾ ಅವರಿಗೆ ಹನ್ನೊಂದು ಹನ್ನೆರಡು ಓಟ್ ಆಗಿದೆ. ಹಂಗಾಗಿ ಇವತ್ತೇನು ಮುನಿರಾಜಣ್ಣವರು, ಹರ್ಷಿತಾ ಅವರು, ನಾಗರಾಜಣ್ಣವರು ಅಧ್ಯಕ್ಷರಾಗಿ ಮತ್ತೆ ಉಪಾಧ್ಯಕ್ಷರಾಗಿ ಗೌರಮ್ಮ ಅವರು, ಜ್ಞಾನೇಶ್ವರಿ ಅವರು, ಅನುರಾಧಮ್ಮನವರು ಇವ್ರು ಕೆಲಸ ಮಾಡ್ಕೊಂಡ್ ಬಂದಿರೋ ರೀತಿ ನೀತಿ ನೋಡಿ ಇತರೆ ಸದಸ್ಯರುಗಳು ಸಹಾಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ನಾನು ಮತ್ತೆ ವಿಮಲಮ್ಮ ಅವರು ಸಹ ಪಂಚಾಯತಿಯ ಏಳಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ನಾವು ಶಕ್ತಿ ಮೀರಿ ಕೆಲಸ ಮಾಡ್ತೀವಿ. ಮತ್ತೆ ಯಾವುದೇ ವಿಚಾರ ಕೂಡ ಎಲ್ಲ ನಮ್ಮ ಮುಖಂಡರುಗಳ ಸಲಹೆ ಸೂಚನೆಗಳನ್ನು ತಗೊಂಡು, ಎಲ್ಲ ನಮ್ಮ ಸದಸ್ಯರುಗಳ ಸಲಹೆ ಸೂಚನೆಗಳನ್ನು ತಗೊಂಡು ನಾವು ಈ ಏನು ಕಡಿಮೆ ಅವಧಿ ಇದೆಯೋ ಅದರಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ವಿ ಶಾಂತಕುಮಾರ್ ಮಾತನಾಡಿ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣೆಯನ್ನ ಎದುರಿಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಾಗ್ಲಿ ಮತ್ತು ಉತ್ತಮ ಕೆಲಸಗಳು ಮಾಡುವಂತಾಗ್ಲಿ ಅಂತ ಹೇಳಿ ಶುಭ ಹಾರೈಸಿದ್ರು. ಬಿದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಮತ್ತು ಬಮೂಲ್ ನಿರ್ದೇಶಕರಾದ ಎಸ್ಪಿ ಮುನಿರಾಜು ಮಾತನಾಡಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಗೆ ಸಹಕಾರ ನೀಡಿದ ಎಲ್ಲ ಮುಖಂಡರು ಮತ್ತು ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ತಿಳಿಸಿ, ಬಿದಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಕುಂದುಕೊರತೆಗಳನ್ನು ಗುರುತಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಒಗ್ಗೂಡಿ ಶ್ರಮಿಸಲಾಗುವುದು ಹಾಗೂ ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮ ಆಡಳಿತವನ್ನು ನಡೆಸುತ್ತಾರೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ಹದಿನೆಂಟರಲ್ಲಿ ಹದಿಮೂರು ಮತಗಳನ್ನು ಬಂದು ಜಯಶೀಲರಾದರು. ಮತ್ತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಂಥ ಸೋದರಿ ವಿಮಲಾ ಅವರಿಗೆ ಹದಿನೆಂಟು ಮತಗಳ ಪೈಕಿ ಹನ್ನೆರಡು ಮತವನ್ನು ಪಡೆದು ಇವತ್ತು ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹದಿನೆಂಟು ಜನ ಸದಸ್ಯರುಗಳು ನನ್ನ ಆದಿಯಾಗಿ ಕೂಡ ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮುಖಂಡರು, ತಾಲೂಕಿನಲ್ಲಿ ಇರ್ತಕ್ಕಂಥ ಮುಖಂಡರುಗಳು, ಮುಖ್ಯವಾಗಿ ನಮ್ಮ ಸಚಿವರಾಗಿರ್ತಕ್ಕಂಥ ಮಾನ್ಯ ಕೆ ಎಚ್ ಮುನಿಯಪ್ಪನವರ ಆಶೀರ್ವಾದಗಳೊಂದಿಗೆ ಇವತ್ತು ನಮ್ಮ ಪ್ರಕಾಶ್ ಅವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ವಿಮಲಾ ಅವರು ಆಯ್ಕೆಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಪಂಚಾಯತಿನ ಅಭಿವೃದ್ಧಿಯತ್ತ ಕೊಂಡೊಯ್ಯಲಿಕ್ಕೆ ನಮ್ಗೊಂದು ದೊಡ್ಡ ಸಹಕಾರ ಆಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಅಭಿವೃದ್ಧಿಯ ನೋಡಿ ನಮ್ಮ ಆಪೋಸಿಟ್ ಪಕ್ಷದವರು ಕೂಡ ನಮ್ಮ ಕೈ ಎರಡು ಮತವನ್ನ ಎಕ್ಸ್ಟ್ರಾ ನೋಡಿದ್ದಾರೆ. ಅದಕ್ಕೆ ಅಭಿವೃದ್ಧಿ ನೋಡೋದಕ್ಕೂ ನಾವು ಈ ಪಂಚಾಯತಿ ಕಟ್ಟಡನೇ ಒಂದು ದೊಡ್ಡ ಕಾರಣ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಅಭಿನಂದನೆಗಳು. ನಂದಕುಮಾರ್ ಅವರು, ಬಿ ಎನ್ ನಂದಕುಮಾರ್ ಅವರು ಸ್ಪರ್ಧೆ ಮಾಡಿದ್ರು, ಅವ್ರಿಗೆ ಐದು ಮತ ಬಂದಿದೆ. ಆ ಉಪಾಧ್ಯಕ್ಷರಕ್ಕೆ ಅನಿತಾ ಅವರು ಸ್ಪರ್ಧೆ ಮಾಡಿದ್ರು, ಆ ಹುಡುಗಿಗೆ ಆರು ಮತ ಬಂದಿದೆ. ಹದಿನೆಂಟರಲ್ಲಿ ಆರು ಮತ ಅವ್ರಿಗೆ ಹೋಗಿದೆ, ಹನ್ನೆರಡು ಮತ ಉಪಾಧ್ಯಕ್ಷರಿಗೆ ನಮಗೆ ಬಂದಿದೆ. ಅಧ್ಯಕ್ಷರಕ್ಕ ಪ್ರಕಾಶಕ್ಕೆ ಹದಿಮೂರು ಬಂದ್ರೆ ಐದು ಮತ ನಂದಕುಮಾರ್ಗೆ ಹೋಗಿದೆ.
ಇವರಿಬ್ಬರು ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ವಿನ್ ಆಗಿದ್ದಾರೆ ಇವತ್ತು.
ಅಣ್ಣ, ಏನು ಬಮೂಲ್ ಚುನಾವಣೆ ಯಾವ ರೀತಿಯ ಒಂದು ಸಂಭ್ರಮಾಚರಣೆ ಆಚರಣೆ ಮಾಡಿದ್ದೀರಾ?
ನಾನು ಸಂಭ್ರಮಾಚರಣೆ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂಬತ್ತು ಓಟುಗಳಿಂದ ನಾನು ಪರಾಭವಗೊಂಡಿದ್ದೆ. ನಾನು ಮಾಡಿದಂಥ ಐದು ಆರು ವರ್ಷಗಳ ಕಾಲ ಅಧ್ಯಕ್ಷರ ಮತ್ತೆ ರೈತರ ಮತ್ತೆ ಹಾಲು ಉತ್ಪಾದಕರ ಒಡನಾಡಿಯಾಗಿರೋದ್ರಿಂದ ಇವತ್ತು ಪಕ್ಷಾತೀತವಾಗಿ ನನಗೆ ತೊಂಬತ್ತೇಳು ಮತವನ್ನು ನೀಡಿ ಇವತ್ತು ಬೆಂಗಳೂರು ಹಾಲು ಒಕ್ಕೂಟದ ಆಡಳಿತ ಮಂಡಳಿಯ ನಿರ್ದೇಶಕನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಸರ್ಕಾರ ಮೂರು ವರ್ಷಗಳ ಕಾಲ ಇರ್ತದೆ. ಆ ನಿಟ್ಟಿನಲ್ಲಿ ಮುಂದೆ ರೈತರ ಪರವಾಗಿ ಏನೇನು ಸೌಲಭ್ಯಗಳು ಬರಬೇಕು ಅದನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೇನೆ. ಒಂದು ಸಾಕ್ಷಿ ಗುಡ್ಡೆ ಉಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳ್ತಾ ಇರ್ತಾರೆ ಯಾವಾಗೂ, ಏನಾದ್ರೂ ಒಂದು ಮಾಡಿದ್ರೆ ಒಂದು ಸಾಕ್ಷಿ ಗುಡ್ಡೆ ಉಳಿಬೇಕು ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಮಗೆ ಆ ಬೊಂಬ ಬಮೂಲ್ನ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಮೊನ್ನೆ ಡಿ ಕೆ ಸುರೇಶ್ ಅವರು ಆಗಿರೋದ್ರಿಂದ ಒಂದು ಏನಾದರೂ ಆಗಲಿ ನಮ್ಮ ತಾಲೂಕಲ್ಲಿ ಒಂದು ಸಾಕ್ಷಿ ಗುಡ್ಡೆ ಉಳಿಸ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಮುಂದಿನ ಹೆಜ್ಜೆ ಇಡಬೇಕು ಅಂತ ಅನ್ಕೊಂಡಿದ್ದೀನಿ. ನನಗೆ ಸಹಕರಿಸಿದಂಥ ಅಧ್ಯಕ್ಷರು ಮತ್ತೆ ಮುಖ್ಯ ಕಾರ್ಯನಿರ್ವಾಹಕರು, ಮುಖಂಡರುಗಳು ಮತ್ತೆ ಸಚಿವರಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ರಾಜ್ಯ ಪ್ರವಾಸ ಏನಾದ್ರು.
ಬಿದಲೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಮಾಳಿಗೇನಹಳ್ಳಿ ಪ್ರಕಾಶ್ ಮತ್ತು ನೂತನ ಉಪಾಧ್ಯಕ್ಷರಾಗಿ ವಿಮಲಾರವರಿಗೆ ತಾಲೂಕಿನ ಹಲವು ಮುಖಂಡರು, ಗ್ರಾಮಸ್ಥರು, ಅಭಿಮಾನಿಗಳು ಅಭಿನಂದನೆಗಳನ್ನ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿ ಪ್ರಸನ್ನಕುಮಾರ್, ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷ ಚೌಡಪ್ಪನಹಳ್ಳಿ ಲೋಕೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿರಾಜು, ರಾಜಣ್ಣ, ಕೆವಿ ಸ್ವಾಮಿ, ಬಿದಲೂರು ಮುನಿರಾಜು, ಬಿವಿ ಸ್ವಾಮಿ, ನಾಗೇಗೌಡ, ಮುರಳಿ, ಕೊಯ್ರಾ ಹೊಸೂರು ಶ್ರೀನಿವಾಸ್, ಸಂಪಂಗಿಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನುರಾಧ, ವಿನೀತ್ ಕುಮಾರ್, ಸ್ಫೂರ್ತಿ, ಹರ್ಷಿತಾ, ನಂದಕುಮಾರ್, ನರಸಿಂಹ, ಚಂದ್ರಕಲಾ, ಅನಿತಾ, ಪಿಡಿಒ ಸಿದ್ದರಾಜು, ಸೆಕ್ರೆಟರಿ ಬಾಬು, ಕಾರ್ಯದರ್ಶಿ ಚಂದ್ರಶೇಖರ್, ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಮುಂಜಾಗ್ರತವಾಗಿ ವಿಶ್ವನಾಥಪುರ ಪೊಲೀಸ್ ಸಿಬ್ಬಂದಿ ಹಾಗೂ ಮುಖಂಡರು ಮತ್ತಿತರರು ಹಾಜರಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ.
ಕಾಂಗ್ರೆಸ್ ಪಾರ್ಟಿಗೆ, ಕೆ ಎಚ್ ಮುನಿಯಪ್ಪನವ್ರಿಗೆ, ಡಿ ಕೆ ಶಿವಕುಮಾರ್ಗೆ, ಮನೆ ಸಿದ್ದರಾಮಯ್ಯನವ್ರಿಗೆ, ಪ್ರಕಾಶ್ ಅಣ್ಣನಿಗೆ, ವಿಮಲಾ ಅವರಿಗೆ, ಕಾಂಗ್ರೆಸ್ ಪಾರ್ಟಿಗೆ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.